ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೋಳಿಗೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Lakshmi sutagatti. ಈಗ ಸ್ಟಾರ್ಟಿಂಗ್ ಬ್ಲಾಗ್ ರೀ. ಎಲ್ಲಂತಂದ್ರೆ ಇದ ಮೈಸೂರು ರೀ. ಮೈಸೂರಾಗ ಎದ್ದು ಎದ್ದು ಕೂಡಲೇ ಹೊಟ್ಟೆ ಭಾಳ ಹಸ್ತೈತೆ ಅಂತ ಕೇಳಿ ಹೇಳಿ ನಾವು ನಾಷ್ಟಕ್ಕೆ ಬಂದೇವಿ. ಇನ್ನೂ ಒಬ್ಬ ಸ್ಪೆಷಲ್ ಗೆಸ್ಟ್ ನಾನು ನಿಮಗೆ ಪರಿಚಯ ಮಾಡ್ಬೇಕು ರೀ. ತರ್ರಿ ಒಂದು ನಿಮಿಷ ಗ್ಲಾಸ್ ಇರಿಸ್ತೀನಿ ನಂಗೆ. ಇಲ್ಲಿ ನಮ್ಮ ಫ್ರೆಂಡ್ಸು. ಏ ಇಲ್ಲ ಇಲ್ಲ ಕೂತ್ಕೊ. ನೋಡ್ರಿಪ್ಪ, ಇಲ್ಲಿ ನಾ ಈಕಿ ನನ್ ಗೆಳತಿ. ಏನೇ ನಿನ್ನ ಹೆಸ್ರು? ಏನೈತ್ಲ ನಿನ್ನ ಹೆಸರು?
ಹೆಸ್ರೇ ಗೊತ್ತಿಲ್ವಾ?
ಇಲ್ಲ ಗೊತ್ತೈತ್ರಿ,
ಏ ಕಾಯ್ ಕಾಯ್ ಕಾಯ್.
ಇಲ್ಲ ಸುಮ್ಮ ಗೊತ್ತೈತ್ರಿ, ನಾಟಕ ಮಾಡಾಕತ್ತೀವಿ. ಅನೀಟ್ ನಾಟಕ ಮಾಡ್ಬೇಕಲ್ಲ. ಈಗ ನಮ್ಗೇನ ಎಲ್ಲದನ ನೋಡ್ರಿ, ಎದ್ದಿದ್ದ ಕೂಡಲೇ ಮಸ್ತ್ ನಾವಂತಿ ನಾಷ್ಟ ಮಾಡಾಕತ್ತೀವ್ರಿ. ನೀವು ನಾಷ್ಟ ಮಾಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಅಡ್ಗೆ ಮಾಡತ್ತಾರ. ಔಟ್ ಸೈಡ್ ಔಟ್ ಸೈಡ್ ಊಟ ಮಸ್ತ್ ಇರ್ತೈತಲ್ಲ, ಅಷ್ಟೇ ರೀ. ಅಲ್ಲಿ ಆರ್ಡರ್ ಕೊಡತ್ತಾರ, ನಾವು ತಿನ್ನಾಕ ರೆಡಿ ಆಗತ್ತೆ. ಕೈ ತಗೋತೀಯ?
ನಿಮ್ದೇನು ತಿನ್ನೋದಟ್ಟೆ ಕೆಲಸ, ನಮ್ದೇನ ಬಿಲ್ ಕೊಡ್ರಿ.
ಅದೇ ಬಿಲ್ ಕೊಡ್ರಿ, ನಡೀತೈತಿ.
ಹ್ಞೂ,
ಹಾಂ ಅಷ್ಟೇ ಅಲ್ವಾ?
ತಿನ್ನೋದು ನಾವು, ಬಿಲ್ ಕೊಡೋದು ನೀವೇನ?
ಅಷ್ಟೇ ಮಾಡಬೇಕು.
ಊಟ ಮಾಡಿ ಇಲ್ಲ ಮಕ್ಕೋಗ
ನಡಿ, ನನಗೆ ಊಟ ಮಾಡಿ ಗಪ್ ಚಪ್ ಮಕ್ಕೊಂಡ್ಬಿಡ್ತಾನೆ ನಾನು. ನನಗೇನು.
ನೋಡ್ಬೇಕಾರೆ ಕ್ಯಾಮ್ರಾದೊಳಗೆ ಅವ್ವ.
ಹಾಂ ಇನ್ನೊಂದು ರೀ, ಏನದು? ಹಲೋ ಎಕ್ಸ್ಕ್ಯೂಸ್ ಮೀ, ಚಾ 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 ರೀ, ಚಾ ಕೊಡ್ರಿ ಹಂಗೆ ಒಂದು ಕಪ್ಪ. ನೋಡ್ರಿ ದೋಸೆ ಕೊಟ್ಟಾರ, ರೈಸ್, ಪರೋಟ, ರೈಸ್. ಬಟ್
ದೋಸೆ ಇಡ್ಲಿ ಇಲ್ಲಲ್ಲ
ನಂದು ಅದೇ ಪ್ರಾಬ್ಲಮ್ ನೋಡೋದ. ನೋಡಿಲೆ ಪರೋಟ ನೋಡ್ರಿ, ನಾನು ವ್ಲಾಗ್ ವಿಡಿಯೋ ಮಾಡತ್ತಾನ, ಅವ ಮಿನಿ ವ್ಲಾಗ್ ಮಾಡತ್ತಾನ. ಇಷ್ಟ ರೀ.
ಅರ್ಥ ಆಯ್ತು ಅನ್ಸುತ್ತೆ.
ವ್ಲಾಗ್ ಮಿನಿ ವ್ಲಾಗ್ ಕುಡಿಕ್ಯಾರ ದೊಡ್ಡ ವಿಡಿಯೋ ಆಕೈತಿ ಅಷ್ಟೆ.
ನಂದು ಅದ, ನಂದು ಮಿನಿಲ್ಲ.
ಊಟ
ನಮಸ್ಕಾರ ರೀಪ್ಪ.
ಹಾಂ ಊಟ ಮಾಡಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಓಯ್, ಪರೋಟ ತಿನ್ಬೇಕು ಇಲ್ಲ ಪಲಾವರ ತಿನ್ಬೇಕು, ಎರಡು ತಿನ್ನದ ಏನ್ ಹೀ ನೋಡಿ ಎಲ್ಲರೂ ಕಣ್ಣು ಹಾಕ್ತಾರ ನೋಡ್ ಮತ್. ನೋಡ್ರಿಪ್ಪ ಎಟ್ಟ ನಾಚಾಕತ್ತಾನ. ಅದೇನ್ ಗೊತ್ತೇನ್ರಿ, ನಾವೀಗ ನಾಷ್ಟ ಮಾಡ್ಕೊಂಡು ಉಂಡು ತಿಂದು ಏನದು ಒಂದು ಎಕ್ಸ್ಟ್ರಾ ಒಂದ್ ಎರಡು ತುತ್ತು ತಿಂದ್ಕಾರ ನಾವೀಗ ನೆಕ್ಸ್ಟ್ ಎಲ್ಲಿ ಪ್ರಯಾಣ ಬೆಳೆಸಾಕತ್ತೀವಿ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ನಾವು ಹೊಂಟೇವಿ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಹೊಟ್ಟೆ ಗಟ್ಟಿ ಆಗಿಲ್ಲ ಅಂದ್ರೆ ಹೊಟ್ಟೆ ತುಂಬ ತಿಂದು ಎಲ್ಲರೂ ಸೇರಿ ನೆಕ್ಸ್ಟ್ ಅಲ್ಲಿಗೆ ಪ್ರಯಾಣ ಬೆಳೆಸತ್ತವಿ. ನೀವು ನಾಷ್ಟ ಮಾಡ್ರಿ, ನಮ್ಮ ಜೊತೆ ಚಾಮುಂಡಿ ಬೆಟ್ಟಕ್ಕೆ ಬರ್ರಿ. ಅಲ್ಲಿವರೆಗೂ ನೀವು ಚಾ ಕುಡೀರಿ, ನಾ ಚಾ ಕುಡಿ ಸಿಗ್ತೀನಿ. ಬಾಯ್.
ನೋಡ್ರಿ, ಇವ್ರು ಎಲ್ಲಾರು ಊಟ ಮಾಡಕತ್ತಾರ. ನಮ್ಮ ಅಕ್ಕಾಗ ಕವ್ರೆ ಒಳಗ್.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹಲೋ ಯಪ್ಪನ ಕೈ ತಕೊಳಕತ್ತೀರಿ. ಯಾರು ತಿಂತಾರಕ್ಕದ?
ಬಾರಪ್ಪ.
ಹಾಂ
ಅವರೆಲ್ಲ ಚಹಾ ತೊಗೊಂಬರಕ್ಕೆ ಹೋಗ್ಯಾರಿಪ್ಪ ನೋಡ್ರಿ. ಈಗ ನಾವಂತೂ ನಾಷ್ಟ ಮುಗಿಸ್ಕೊಂಡು ಗಾಡಿ ಹತ್ಕೊಂತೀವಿ. ಒಂದು ಕಪ್ ಚಹಾ ಕುಡಿಬೇಕು. ಚಹಾ ತೊಗೊಂಬರೋದು ಲೇಟ್ ಆಕೈತ್ರಿ. ಚಹಾ ಕುಡ್ಬೇಕಾರೆ ಮುಂದೆ ಹೋಕೇವಿ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಅಪ್ಪ, ಒಂದು ತಾಸು ಆಕದ ನೀವು ಕುಡಿದ? ಒಂದು ತಾಸು ಆಯ್ತು ನೀವು ಕುಡಿಯಾಕ ಚಾ.
ನಲ್ಗಿ ಗಿಲ್ಗಿ ಸುಟ್ಕೊಂಡೆ ಅಂದ್ರೆ ಏನು ಮಾಡ್ತೀವಿ
ನಾವು ಕುಡ್ದು ಬಂದಿಲ್ಲ ಈಗ.
ನಾವು ಹುಡುಗಿಯರಪ್ಪ, ನಾವು ಒಗ್ರು ಕುಡಿತೀವಿ. ಆ ಮತ್ತೆ ಬಾಯಿ ಸುಡ್ತೆ.
ಏನು ಮಾಡ್ಲ?
ಏನು ಮಾಡ್ತೀವಿ ನಾವು?
ಯಪ್ಪ, ಎಷ್ಟು ಹೊಲ್ಸಾತು ಮಾರ್ಯಾರ.
ನಾವು ಜೀವನ ಎಷ್ಟು ಖರಾಬ್ ಐತೆ ಅಂತಂದ್ರೆ ರೀ, ಒಂದು ಚಹಾ ನೆಮ್ಮದಿಯಾಗಿ ಕುಡಿಯೋಕ್ಕಾಗತ್ತಿಲ್ಲ ರೀ, ಅಷ್ಟು ಖರಾಬ್ ಐತ್ರಿ.
ಕುಡಿಯಾಕತ್ತ ಒಂದು ತಾಸು ಆತು.
ಆ ಒಂದು ತಾಸ ಮತ್ತೆ ಊಟ
ಹ್ಞೂ ಹ್ಞೂ ಮಾಡಿಲ್ಲ ಮಕ್ಕೋ.
ಹ್ಞೂ ಆಯಿತು. ಇನ್ನೇನು ಊಟ ಆತಾ? ಮಕ್ಕೊಂಬರ್ದು ಗಪ್ ಚುಪ್ ಹೋಗಿ ಬರ್ರಿ ಎಲ್ಲರೂ. ನೋಡ್ರಿ, ನಾಷ್ಟ ಮಾಡಿ ಜಾಗ ಬಿಟ್ಟಕತ್ಲತ್ತಿಲ್ಲ ನಾವಿನ್ನು. ಅಣ್ಣ ಚಾ ಆತ್ರಿ?
ಇಲ್ರಿ.
ಚಾ ತಗೋ, ಎದುರಿಗಿದ್ದಾರ ಅವರೆಲ್ಲ ನೋಡ್ಕ್ಯಾರ.
ಒಂದು ಹೊರಟೆ ಬಿಟ್ಟಿವಿ ಕಣ್ರಿ.
ಹೌದು.
ಅದೇನೋ ಗೊತ್ತಿಲ್ಲ, ಬೆಳಗ್ಗೆ ನಾಷ್ಟಾ ತಿಂದು ಹಾಗೆ ಆಟೋ ಹಿಂದೆ ಫಾಲೋ ಮಾಡ್ತಾ ಇದೀವಿ.
ಹೌದಾ?
ನಮ್ಮ ಮುಗ್ಯಾಂಬು ಹಿಂದ್ಗಡೆ ಕೊಂದು ಬಿಟ್ಟಿದ್ದಾನೆ ಕಣ್ರಿ.
ಹಾ.
ವಿಚಿತ್ರ ಏನಪ್ಪಾ ಅಂದ್ರೆ, ಎಷ್ಟು ಡ್ರೈವಿಂಗ್ ಮಾಡಿದ್ರು ಕೂಡ ನಾವು ಮುಟ್ಟೋ ದಾರಿ ತಲುಪ್ತಾನೆ ಇಲ್ಲ.
ಹೌದಾ?
ವಿಶೇಷವಾಗಿ ಹೇಳ್ಬೇಕು ಅಂದ್ರೆ, ಇನ್ನೇನು ಸದ್ಯದಲ್ಲೇ ನಾವು ರೀಚ್ ಆಗ್ತೀವಿ ಅನ್ನೋಷ್ಟ್ರಲ್ಲೇ ಈ ಬೈಕ್ಗಳದೊಂದು ಕಾಟ ಕಣ್ರಿ.
ಆ ಹೌದಾ?
ಓವರ್ಟೇಕ್ ಮಾಡಿ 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 ಸಾಕಾಗ್ಬಿಡುತ್ತೆ.
ಕಾಲು ಐದು ಐದು.
ಆದ್ರೆ ಒಂದೇ ನಿರ್ಧಾರ ಹೇಳ್ಬೇಕಂದ್ರೆ ಮುಂದಿನ ಸಂಚಿಕೆಯಲ್ಲಿ ಹೇಳೋಣ ಕಣ್ರಿ.
ಆ ಓಹೋ.
ಓಕೆ, thank you. ಹಿಂಗೆ ಹಿಡಿದು ಬಿಟ್ಟು ಚಂತನ ಇಲ್ಲೇ ಕೂತ್ಬಿಟ್ಟು ಮಾತಾಡ್ಬಿಡುತ್ತೆ.
Thank you
bye.
ಏನೇ ಹೋಗ್ಬಿಟ್ರಿ ಒಳಗ್ರಿ.
thank you. My God, ಇನ್ನು ದೇವಸ್ಥಾನ ಮೂರು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ. ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಚಪ್ಪಾಳೆ.
ಹೌದಾ?
ಹೌದು, ನಮ್ಮ ಸ್ಕೂಟಿ ತೊಗೊಂಡು ನೋಡ ಅಣ್ಣ.
ನನ್ನ ಜೊತೆ ನೇರ ನೇರ
ಸಂಪರ್ಕದಲ್ಲಿದ್ದಾರೆ.
ನೇರ ಸಂಪರ್ಕದಲ್ಲಿದ್ದಾರೆ ಸುರೇಶ್ ಅವರು. ಸುರೇಶ್ ಅವರು ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಇದ್ದಾರೆ ಅಂತ ಅವರು ಒಂದು ಹೇಳಿಕೆಯನ್ನು ಪಡ್ತಾ ಇದ್ದಾರೆ. ಸುರೇಶ್ ಅವರು ಮಾತಾಡಿ. ಸುರೇಶ್, ಹಲೋ ಹಲೋ, ಕೇಳಿಸ್ತದೆ ಸುರೇಶ್ ಅವ್ರಿಗೆ?
ಹಾ, ಕೇಳಿಸ್ತಾ ಇದೆ.
ಹಾ, ಸದ್ಯದಲ್ಲಿ ಕೇಳಿಸ್ತಾ ಇದೆ ಮೇಡಮ್. ಇವತ್ತು ಏನಪ್ಪಾ ಅಂದ್ರೆ ಚಾಮುಂಡಿ ಬೆಟ್ಟದಲ್ಲಿ ಕಂಡಾಪುರ ರಶ್ ಇರುವಂತ ಕಾರಣದಿಂದ ಆ, ಬೆಳಗಿನ ಜಾವದಲ್ಲಿ ಪ್ರಯಾಣಿಕರು ಸುತ್ತಮುತ್ತಲಿಂದ ಬರ್ತಾ ಇದ್ದಾರೆ ಅಂತ ಎಷ್ಟು ಕ್ರೌಡ್ ಆಗ್ತಾ ಇದೆ ಅಂದ್ರೆ ಬಹಳ ವಿಚಿತ್ರವಾದ ಕ್ರೌಡ್ ಆಗ್ತಾ ಇದೆ. ಬೈಕ್ಗಳು ಕಾಟಗಳು ಸಾಕಾಗ್ಬಿಟ್ಟಿದೆ. ಹಾಗೆ ಹಲೋ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳಿ ಸುರೇಶ್ ಅವರೇ, ನಮ್ಗೆ ಲೈನ್ ಕೇಳಿಸ್ತಾ ಇಲ್ಲ ಮೇಡಮ್. ಏನು ಅಂದ್ರೆ ಈಗ ಡ್ರೈವ್ ಮಾಡ್ತಾ ಇದ್ದಾರಲ್ಲ, ಸ್ವಲ್ಪ ದದ್ರ ನಡೀತಾ ಇದೆ. ನೆಕ್ಸ್ಟ್ ಸಿಗ್ತೀನಿ ಮೇಡಮ್ ಅಂತೇಳಿ ಕಟ್ ಮಾಡ್ಬಿಡ್ತೀನಿ. ಕಟ್
ಮೋಟು ನಾಯ್ಸ್.
ಮೋಟು ಪತ್ಲು ಕಿ ಜೋಡಿ.
ಅದು ಬಾ ಮಾಡು ಒಂದ್ಸಲ.
ಯಾರು?
ಮೋಟು.
ಮೋಟು ಮೋಟು.
ಮೋಟು ಪತ್ಲು.
ಹ್ಞೂ
ಹಾಂ, ಪತ್ಲು ಬೇಡ, ಮೋಟು.
ನಮ್ಮ ಯಡಿಯೂರಪ್ಪ ಗೊತ್ತಾನೆ? ಯಡಿಯೂರಪ್ಪನವರು
ಹಾಂ
ಹಾಂ
ಮಾಜಿ ಮುಖ್ಯಮಂತ್ರಿಗಳು.
ಹಾಂ
ಹಾಂ.
ಅವ್ರೇನ್ರ ಇದು ಈ ಇದಕ್ಕೆ ಬಂದ್ರೆ ಹೆಂಗೆ ಮಾತಾಡ್ತಾರೆ ನೋಡ, ಇಲ್ಲಿ ಅವರೇ ಗಾಡಿ ಹೊಡಿತಿದ್ದಾರೆ ಹೆಂಗೆ ಮಾತಾಡ್ತಾರೆ ನೋಡಿ.
ಹಾಂ
ಇಲ್ಲಿ ಅದು ಯಾವ ಯಾವ್ದು ಯಾವ್ದು ಬಂದಿಲ್ಲ ಲೊಕೇಶನ್?
ಹೆಂಗ?
ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ.
ಬಂಧುಗಳೇ ನಮಸ್ಕಾರ.
ಹಾಂ,
ಇವತ್ತು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬರ್ತಾ ಇದ್ದೀವಿ ಸ್ವಾಮಿ ನಾವು. ಅದೇನಪ್ಪ ರೋಡ್ ಬಂದ್ರೆ ಅಬ್ಬಬ್ಬ ಬಹಳ ಕಷ್ಟ ಇದೆ ಸ್ವಾಮಿ. ಇಂಥ ರೋಡಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದಾರಲ್ಲ, ಬಹಳ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ದಯವಿಟ್ಟು ಬನ್ನಿ. ಇಲ್ಲೇ ಬಂದು ದರ್ಶನ ಪಡ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಒಂದೆರಡು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ಸ್ವಾಮಿ. ಆ ವಿಚಿತ್ರವಾಗಿರುವಂಥ ರೋಡ್ಗಳಿದೆ, ಯಾಕಡೆ ಬೇಕಾದ್ರೆ ಟರ್ನ್ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ನಾನು ಎರಡು ಮಾತು.
ಎಲ್ರಿಗೂ ನಮಸ್ಕಾರ, Thank you.
ನಮಸ್ಕಾರ ರೀ, ನಮಸ್ಕಾರ. ಚಾ ನಾಷ್ಟ ರೀ?
ಆಗಿದೆ ಸರ್.
ಊಟ?
ಇವತ್ತು ಏನಪ್ಪ ಅಂದರೆ
ಹಾಂ
ಹೋಯ್ತದಲ್ಲಿ
ನಾವು ಹೋಗೋ ದಾರಿಲಿ ಭಾಳ ಕಷ್ಟವಾಗಿ ಬರ್ತಾ ಇದೆ.
ಹಾಂ ಹಾಂ
ಏನಪ್ಪ ಅಂದ್ರೆ ಈ ಬೈಕ್ನವ್ರದ್ದು ಈ ಕಾರ್ನವ್ರದ್ದು ವಿಚಿತ್ರ ಡ್ರೈವಿಂಗ್ ಇದೆ.
ಹಾಂ
ಅವ್ರಿಗೆ ಕಷ್ಟಪಟ್ಟು ಡ್ರೈವಿಂಗ್ ಮಾಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಈ ನಿಮ್ಮ ಎಚ್ ಡಿ ಕುಮಾರಸ್ವಾಮಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ ಅಂತ ಹೇಳಲಿಕ್ಕೆಂದರೆ, ನಮ್ಮ ತಂದೆ ದೇವೇಗೌಡರು, ನಾನು ನಿಮ್ಮ ಮಾಜಿ ಪ್ರಧಾನಿ ಮಾತಾಡ್ತಾ ಇರೋದು.
ಮೈಕಿಲಕ್ಕ.
ಭಾಳ ಕಷ್ಟ ಆಗುತ್ತೆ, ನೋಡ್ಕೊಂಡು ಡ್ರೈವಿಂಗ್ ಮಾಡಿ. ಎಲ್ರಿಗೂ ನಮಸ್ಕಾರ, ಸರ್ವರಿಗೂ ನಮಸ್ಕಾರ, ಎಲ್ರಿಗೂ ಬಾಯ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಓಕೆ ಡ್ರೈವರ್, thank you.
ಇಲ್ಲಿ ಪಕ್ಕದಲ್ಲೇ ನನ್ನ ಮಗ ಇದ್ದಾರೆ, ಅವ್ರನ್ನೂ ಒಂದೆರಡು ಮಾತಾಡಿಸ್ಬಿಡಿ.
ಆ ಕಡೆ ಇದ್ದಾರಾ ನಿಮ್ಮ ಮಗ?
ಬಂದ್ರು ಕುಮಾರ್ ಕುಮಾರಣ್ಣ ಈಗ ಇರ್ತಾನ. ದೇವೇಗೌಡರು ಮಾತಾಡಿದ್ರು, ಅವ್ರ ಮಗ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರು ಮಾತಾಡ್ತಾರ.
ಇಲ್ಲಿ ನಡೆದಿರತಕ್ಕಂಥ ನಿಮ್ಮ ಕುಮಾರಸ್ವಾಮಿ ಮಾಡುವ ನಮಸ್ಕಾರಗಳು ಬ್ರದರ್. ಈ ಒಂದು ಏನು ಚಾಮುಂಡಿ ಬೆಟ್ಟದಲ್ಲಿ ಬಂದು ಮಾತನಾಡಕ್ಕೆ ನಮ್ಗೆ ಒಂದು ಅವಕಾಶ ಕೊಟ್ಟಂಥ Lakshmi sutagatti ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಪ್ರೀತಿ ವಿಶ್ವಾಸದಿಂದ Lakshmi sutagatti ಅವರು ಏನು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ನಮ್ಮನ್ನ ಕರ್ಕೊಂಡು ಬರುವಂಥ ಒಂದು ಸಮಾರಂಭ ಇಟ್ಕೊಂಡಿದ್ದಾರಲ್ಲ, ಭಾಳ ಹೆಮ್ಮೆ ಪಡ್ತಾನೆ.
Thank you so much sir, thank you so much.
ಮುಂದಿನ ದಿನಮಾನಗಳಲ್ಲಿ ಇವರೊಂದು ನಮ್ಮ ತಂಡಕ್ಕೆ ಸೇರಲಿ, ನಮ್ಮ ಪಕ್ಷಕ್ಕೆ ಬರಲಿ ಅಂತ ನಾವು
ಬ್ಯಾಡ್ರಿ ಸರ್, ನಂಗೆ ದೊಡ್ಡ ಹೀರೋಯಿನ್ ಆಗೋಂಗ ಆಶೀರ್ವಾದ ಮಾಡ್ರಿ.
ಆದಷ್ಟು ನಾನು ಎಲ್ಲ ಸೆಲೆಬ್ರಿಟಿ ಆಗಲಿ ಎಲ್ಲರ ಹತ್ರ ಮಾತನಾಡ್ಬಿಟ್ಟು ಅವ್ರ ವಿನಂತಿಯನ್ನು ಪಡೆದ್ಬಿಟ್ಟು ಇವ್ರಿಗೊಂದು ಒಂದು ಒಳ್ಳೆಯ ಅವಕಾಶಗಳನ್ನು ಸಿಗಲಿ ಅಂತ ಆ ನಮ್ಮ ತಂದೆ ಆಗಿರ್ಬೋದು, ಈ ನಮ್ಮ ಕನ್ನಡ ಇಂಡಸ್ಟ್ರಿ ಅವ್ರಿಗೆ ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲ ಸರ್ವರಿಗೂ ನಮಸ್ಕಾರಗಳು, thank you. ಇಲ್ಲೇ ಪಕ್ಕದಲ್ಲಿ ನಮ್ಮ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇದ್ದಾರೆ, ಅವ್ರನ್ನೂ ಮಾತಾಡಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಹಾಂ
ಬಂದರು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನೀರಾವರಿ ಸಚಿವರಂತ. ನೋಡು, ಇವತ್ತು ಆ್ಯಕ್ಚುಲಿ ಒಂದು ಸಂದರ್ಭದಾಗ ಮಾತನಾಡಿ ಮಾತನಾಡಿ ನಮ್ಗೆ ಗಂಟ್ಲ ಬಿದ್ದು ಹೋಗ್ಯದ. ಇವತ್ತು ಮಾತನಾಡ್ಬೇಕಂತ ಬಂದ್ಬಿಟ್ಟಿವಿ. ಏನಪ್ಪ ಅಂದ್ರೆ ವಿಶೇಷವಾಗಿ ಈ ಚಾಮುಂಡಿ ಬೆಟ್ಟದಲ್ಲಿ ನಾವು ನೋಡ್ತಕ್ಕಂಥ ಒಂದು ಸಂದರ್ಭ ಅಂದ್ರೆ ರೋಡ್ ಅಂತೂ ಬಹಳ ಕಷ್ಟ ಆಯ್ತು ನೋಡ್ರಿ. ಇಲ್ಲಿ ಎಷ್ಟೇ ಡ್ರೈವಿಂಗ್ ಮಾಡಿದ್ರು ಮುಕ್ಕಳ ನೀರು ಬರೋದಂತೂ ಪಕ್ಕ ನೋಡ್ರಿ. ನೋಡ್ರಿ ನೋಡ್ರಿ ಇಲ್ಲಿ ಕರ್ವಿಂಗ್ ಹೆಂಗೈತಿ, ಬಹಳ ಕಷ್ಟ ಐತಿ. ನೋಡ್ಕೊಂಡು ಡ್ರೈವಿಂಗ್ ಮಾಡ್ರಿ, ಯಾಕಂದ್ರೆ ವಯಸ್ಸಾಗ್ಯದಲ್ಲ, ಮಾತನಾಡೋಕ್ಕಾಗಲ್ಲ. ಎಲ್ರಿಗೂ ನಮಸ್ಕಾರ.
sir, thank you so much ರೀ, thank you so much. ನೀರು ಕೊಡ್ಲೇನ್ರಿ, ಕೂಲ್ ಡ್ರಿಂಕ್ಸ್ ಕೊಡ್ರಿ, ನೈಂಟಿ ಕಾಫಿ, ಟ್ವೆಂಟಿ ಬಿಸ್ಕಿಟ್ ರೀ, ಚಾಕ್ಲೇಟ್ ರೀ, ಕೂಲ್ ಡ್ರಿಂಕ್ಸ್ ರೀ, ಮಾಜಾ ರೀ, ಏನು ಕೊಡ್ಲಿ?
ಇಲ್ಲಿ ಪಕ್ಕದಲ್ಲೇ ನಮ್ಮ ಪ್ರೀತಿಯ ಯಾರಪ್ಪ ಅಂತಂದ್ರೆ,
ಯಾರು ಇಲ್ರಿ, ಎಲ್ಲರೂ ಮನೆಗೆ ಹೋಗ್ಯಾರ ಶಾಸಕ್ರ.
sorry, okay okay madam,
time time ಆಗೈತ್ರಿ, ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡ್ ಬರೋಣ್ರಿ.
okay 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 madam, thank you.
Thank you so much, thank you. Cut ಬೇಡಪ್ಪ ನಂಗೆ, ನಾ ಲೇರ್ ಕಟ್.
Parking ಮಾಡಿ ಕಾಸ ನಾವಂತೂ ಇಲ್ಲಿ ಬಂದೀವಿ ನೋಡ್ರಿಪ್ಪ. ಇಲ್ಲೇ ಐತಿ ಕಾರ್.
ಮನೇಲ ಹಾಂ ವಾಶ್ರೂಮ ಫಸ್ಟ್ ಅವ್ರಿಗೆ ವಾಶ್ರೂಮ್ ಹೋಗ್ಬೇಕು ರೀ ನಮ್ಮ ಟೀಮ್ನ ಸದಸ್ಯರಿಗೆ.
ಎಲ್ಲಿ ಹೋಗ್ಲಪ್ಪಿ? ಎಲ್ಲಿ ಐತಿ?
ಬರ್ರಿ
ಪಾ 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 ಪಾ
ಏ ಹೂವು ಹಾಕೋದ್ರ ಇಬ್ರು ಹಾಕೊಂಬಿಡ್ರಿ. ತೋರೋ
ಐದು ಸಾವಿರ ರೂಪಾಯಿ ಅಂತ,
ತಗೋಬೇಕು.
ತೋರಿ ಇಬ್ರು.
ಐದು ಸಾವಿರ. ಇವರ ಹೂವು ತೊಗೊಳಕ್ ಹೊಂಟಾರ, ಇವರ ಪೈಖಾನೆ ಹೊಂಟಾರ.
ಎಟ್ ಹೆಂಗೆ ತೊಗೊಂಡ್ ಹಂಗೆ ಹೂ ಹೂ ತೊಗೊಳಂಗ ತೊಗೊಳೋದು
ಏನೇನೋ ಮಾಡ್ತಾರೋ ಯಪ್ಪ.
ಒಂದಣ
ಐವತ್ತು ರೂಪಾಯಿ ಅಂತ್ರಿ.
ಎರಡು ಒಂದೇ ಅಲ್ಲ?
ಸಾಕು ಒಂದು ಹ್ಞೂ
ಒಂದ್ ಮೊಳ ಬರ್ತಲ್ಲ, ಒಂದ್ ಮೊಳ
ಎರಡು ಎಳೆ ಮುಡ್ಕೊ. ಹ್ಞೂ ಫ್ರೆಂಡ್ಸ್ ನೋಡ್ರಿ, ಈಗ ನಾವು ದೇವಸ್ಥಾನದೊಳಗೆ ಹೊಂಟೀವ್ರಿ. ಕಾಲು ರೋಡ್ ರಜ್ ಭಾಳ ಐತ್ರಿ, ರಜ್ ರಾಮ
ನಾನು ತೋರಿಸಿದೆ.
ಇಲ್ಲ ಹೌದಾ ದರ್ಶ
ನಾನು ಟ್ರ್ಯಾಕ್ಟರ್ ತಗೊಂಡ ಬಿಡ್ತೀನಪ್ಪ ಊರಿಗೆ, ಇಲ್ಲಿಂದ ಹೊಡ್ಕೊಂತ.
ಹೊಡ್ಕೊಂತಕ್ಯಾ ಯಾವ ರಾಡ. ಹ್ಞೂ
ಟ್ಯಾಕ್ಟರ್ ತಗೊಂಡು
ಹ್ಯಾಪಿ ಇರ್ಬೇಕಂತ ಬಿದ್ದು ಅದೇ ಭಾಳನು.
ವೇಟ್ ಚೆಕ್ ಮಾಡಿಸ್, ವೇಟ್ ಚೆಕ್ ಮಾಡಿಸ್ತೀನಿ.
ಎಷ್ಟಣ್ಣ?
ಸ್ಟಾರ್ಟ್. ಮುಂದ್ ನೋಡು, ಮುಂದ್ ನೋಡ, ಮುಂದ್ ನೋಡಕ್ಕ, ಮುಂದ್ ನೋಡ ಸ್ಟ್ರೈಟ್.
ನಾನಂತ ಜಾಸ್ತಿ ಬಿದ್ದು ಬಿಡ್ತೀನಿ. ಸರಿ.
ಐವತ್ತ ಏಳ,
ಹಾಂ ಬಾ.
ಐವತ್ತೈದು.
ಐವತ್ತ ಐದು, ಐವತ್ತಾರದಿ.
ಮಧ್ಯೆ ಸೆಂಟ್ರಲ್ ಲೈನ್ ನೋಡಿ,
ಐವತ್ತೈದು.
ಐವತ್ತೈದಾ?
ಮಧ್ಯೆ ಸೆಂಟ್ರಲ್ ಲೈನು,
ಎರಡು ಕೆ ಜಿ ಇಳ್ದನ, ಐವತ್ತೇಳು ಇದ್ದೆ ನಾ ಮೊದ್ಲು. ಇಲ್ಲಿದ್ದಾಗ ನಲ್ವತ್ತು, ನಲ್ವತ್ತು ಎಷ್ಟು, ನಲ್ವತ್ತೆಂಟು ಎಷ್ಟಿದೆ?
ನಾ ಏ ನಾ ಚೆಕ್ ಮಾಡೀನಪ್ಪ. ಏ ಎಪ್ಪತ್ತೊಂಬತ್ತು ದಿನ
ನೀ ಸ್ವೆಟ್ರ್ ಎಲ್ಲ.
ಐವತ್ತದ ಐತಿ ಅಕ್ಕ. ಅಯ್ಯೋ ಅಪ್ಪು, ಹಾಂ ಐವತ್ತ ನಾಲ್ಕು.
ಐವತ್ತು.
ಮಧ್ಯೆ ಸೆಂಟ್ರಲ್ ಲೈನ್ ನೋಡಿ.
ಏ ತಡಿ ಅಕ್ಕ, ತಡಿತ.
ಒಬ್ರು ನೋಡಿದಾಗ ಸೆಂಟ್ರಲ್ ಲೈನೇ ಸಿಗುತ್ತಲ್ಲ.
ಐವತ್ತೆರಡು ಮೂರ್ದಾಗ ಅಕ್ಕ, ಐವತ್ಮೂರ್ದಾಗ.
ಹ್ಞೂ
ನಾ ಮಾ ಚೆಕ್ ಐವತ್ತೊಂಬತ್ತು ದಿನ
ಹ್ಞೂ ಮಾಡಿಲ್ಲ. ಮ ಇದ್ರಾಗ ಐತಲ್ಲ ನಿನಗೆ ಜಿಮ್ನ್ಯಾಗ ಬೇಡಲ್ಲ?
ಚೆಕ್ ಮಾಡ್ತೇನ ಬೇಡ?
ಬೇಡ ಬೇಡ,
ಬೇಡ, ಮಾಡಿಲ್ಲ.
ಮಾಡೇನ
ಹ್ಞೂ ಬಿಡ್ರಿ, ಹೊಳ ಏನು ಚೆಕ್ ಮಾಡ್ತಾನಂತ ಹೇಳಿ. ಐವತ್ತು
ನಾ ದಿನ.
Thanks.
ಐವತ್ತ ಏಳು. ಅವ್ವ ನಾನು
ಯಾರು?
ನೀ ಯಾಕ ಐವತ್ನಾಲ್ಕು ಅದೇನು, ಐವತ್ತೈದೇನು, ಐವತ್ನಾಲ್ಕು.
ನಾನು ನಿನಕಿನ್ನ ದಪ್ಪ ಇದ್ದೇನಲ್ಲ ಅದಕ್ಕೆ.
ಕಾಣಿಸಲ್ಲ ಅಲ್ವಾ ಹಂಗೆ?
ಯಾರು? ನಾನು ಏ ಏ ನಂಗೆ ನಂಗೆ ಗೊತ್ತ ಅದು ಯಾವಾಗ ಇಷ್ಟ ಕೊಟ್ಟು ಕರೆಸ್ಬೋದು ಯಾಕೋ ನನಗೆ
ನಾವಿಬ್ರು ಕಾಣಿಸಲ್ಲ. ನಾನ್ ಮೊದ್ಲುಗಿಂತ
ಅವ್ರಂತೂ ಅಲ್ಲಿ ಮುಂದೆ ಹೊಂಟಾರ, ನಾನಂತೂ ಎಲ್ಲ ತೋರ್ಸ್ಕೊಂತ ಹೊಂಟೀನಿ.
ತುಂಬ ವರ್ಷ ಆಯ್ತು.
ನಾವೆಲ್ಲ ಒಟ್ಟಿಗೆ ಬಂದಿದ್ವಿ ಅಲ್ವಾ ಒಂದ್ ಟೈಮು?
ಆ
ಒಳಗೆ ಫುಲ್ ಗದ್ಲದ, ರಶ್ ಫುಲ್ಲು ರಶ್ಶು.
ಹಾಂ ದೇವ್ರ ಗುಡಿ ಅರಮನೆ ಅಲ್ಲೇ ದಾಟಿ ಬಂದೇವಲ್ಲ. ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲೇ ನಿಂತು ಫೋಟೋ ತಗೋ ತಗೋರೋ ಇದು. ಫ್ರೆಂಡ್ಸ್ ಬರ್ರಿ ಫ್ರೆಂಡ್ಸ್, ಮುಂದೆ ಹೋಗೋಣಂತ ಅಷ್ಟ. ಇಲ್ಲಿ ನೋಡ್ರಿ, ಎಲ್ಲ ನೋಡ್ಕೊಂಡ್ಬಿಡ್ರಿ. ಮ್ಯಾಲಿಂದ ಇಳಿಸ್ಬಿಡ್ರಿ, ಚಾಮುಂಡೇಶ್ವರಿ ನೋಡ್ಬಿಡ್ರಿ.
ನೋಡು ನೋಡು ಕಣ್ಣಾರ ನಿಂತಿಹಳು.
ಮಮ್ಮಿ
ಹೇಳಿ.
<laughs>
ನಾನು ನಗಾಡೋದ್ರಲ್ಲಿ ಫಸ್ಟ್ ಅಲ್ವಾ, ಕಂಪ್ಯೂಟರ್ ಕ್ಲಾಸಲ್ಲಿ ನಗಾಡ್ತೀನಿ.
ಸ್ವಲ್ಪ ಅಣ್ಣ, ಅಣ್ಣ ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ. ಎಷ್ಟು ಒಂದಾ?
ನೆಲ್ಲಿಕಾಯಿ ತಿನ್ನಾಕತ್ತೀವ್ರಿ.
ಹ್ಮ್ ನೆಲ್ಲಿಕಾಯಿ ಅವ.
ದೇವ್ರ ಗುಡಿ ಹೋಗಿದ್ದೀರಿ? ಅದು ಸರಿ, ಏನು ನೀರ್ಲಕಾಯಿ ನೀರ್ಲಕಾಯಿ
ಹ್ಮ್ ಕನ್ಫ್ಯೂಸ್ ಆಗ್ಯಾಕ.
ಸಾರಿ, ನೀರ್ಲ ಹಣ್ರಿ.
ಕೊಡ್ಕೈ ಅವು ಎತ್ತಿರಣ.
ಇಲ್ಲ ಇಲ್ಲೊಂದು ನೋಡ್ರಿಪ್ಪ, ಈಗ ನಾವು ಮಹಿಷಾಸುರನಂತ ಬಂದ್ ನಿಂತೇವಿ.
ಓಹೋ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಹಣ ಬಂದ ಮಹಿಷಾಸುರ.
ನಮ್ಮ ಅವ್ವ ವಿಡಿಯೋ ಕಾಲ್ ಮಾಡತ್ತೀನಿ, ಖರೆ ಕಾಲ ಕನೆಕ್ಟ್ ಆಗತ್ತಿರಿ. ನಾ ಎಷ್ಟು ಚಂದ ಕಾಣತ್ತದ ಫೋನ್ ಚಂದ ಕಾಣಿಸತ್ತೀನಿ. ಅವ್ವ ಮಹಿಷಾಸುರನಂತ ಬಂದೇನಿ.
ವಿಡಿಯೋನ ಹೊಂಟಿಲ್ಲ, ವಿಡಿಯೋ ಅಂತೀನಿ.
ನೋಡ್ರಿ, ಇದು ಮಹಿಷಾಸುರ ಇದನ್ರಿ ಇಲ್ಲಿ. ನಾವೀಗ ಸದ್ಯಕ್ಕೆ ಎಲ್ಲಾ ಕಡೆ ಅಂತಂದ್ರೆ ಚಾಮುಂಡಿ ದೇವಿ ದರ್ಶನ ಮುಗಿಸ್ಕೊಂಡಾರ ನಾವೀಗ ಮಹಿಷಾಸುರನಂತಕ್ಕ ಬಂದಿದೇವ್ರಿ. ನಾವು ಈಗ ಮಹಿಷಾಸುರಂದ ದರ್ಶನ ಮುಗಿಸ್ಕೊಂಡು ಮತ್ತೀಗ ನೆಕ್ಸ್ಟ್ ಟ್ರಿಪ್ ಹೋಗೋದೈತ್ರಿ. ಅದು ಎಲ್ಲಿಗನೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಾರ ನಾ ಆಮೇಲೆ ತಿಳಿಸ್ತೀನಿ. ಫ್ರೆಂಡ್ಸ್, ಇದು ಎರಡನೇ ಸತಿ ನೋಡ್ರಿ ಕಿತ್ಕೊಂಡ್ ಕಿತ್ಕೊಂಡ್ ತಿನ್ನಾಕತ್ತ ನಾನು. ಏ ಹಿಂದ್ ಬಾರಲೇ, ಏ ಬಾರು ಹಿಂದ್ ಬಾ, ಫೋನ್ ಅದಿ ಕಸ್ಕೊಂಡ್ ಹೋಗಿದ್ದಿದ್ದ ಆಮೇಲೆ. ಓ ಬಡ್ಡಿ ಐಕ್ಲಾ, ನಂದು ವಿಡಿಯೋ ಮಾಡ್ತಿದ್ದೀರಾ? ಅಯ್ಯೋ ಗೊತ್ತಿಲ್ಲ, ಬಂತು ಬಂತು ರೀ.
ಅವ್ರ ಹತ್ರ ಹೋಗ್ಬಿಟ್ಟು ಎಲ್ರನ್ನೂ ಎಳ್ಸ್ಬಿಡ್ಬೇಕೀಗ. ಅಲ್ಲಿ ನೋಡಿ ನೋಡಲಿ.
ಬಂತಣ ಬಂತ.
ಅಣ್ಣ ಬಂತಣ್ಣ.
ಅಣ್ಣ.
ಹಣ ಬಂದ, ಹಣ ಬಂದ.
ಅಲ ಬಂದ ಅಲ ಬಂದ. ನೋಡ್ರಿಪ್ಪ ಇಲ್ಲಿ ಫನ್ ಟೈಮ್.
ಕೊಯ್ಲ್ರಿ, ಚೆನ್ನಾಗಿದೆ ದೇವ್ ಅದೇನ.
ನೋಡ್ರಿಪ್ಪ, ನಾವೀಗ ದರ್ಶನ ಮುಗಿಸ್ಕೊಂಡ ಅಡ್ಡಾಡಕ ಹೊಂಟೀವಿ. ಯಾವ ಲೊಕೇಶನ್ಗೆ ಅಂದ್ರ ನನಗೂ ಲೊಕೇಶನ್ ಗೊತ್ತಿಲ್ರಿ. ಮೈಕಿಲ್ಲ.
ಇಲ್ಲ.
ಇಲ್ಲ, ನಾವ್ ಹೇಳೋದು ನಿಮ್ಗೆ ಕೇಳಿಸುತ್ತೆ, ನಂಗೂ ಗೊತ್ತಿಲ್ಲ. ಆದ್ರೆ ಈಗ ಇಷ್ಟತನ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡಿವ್ರಿ. ಈಗ ಮುಂದೆ ಬೇರೆ ಲೊಕೇಶನ್ ಹೊಂಟಿವಿ. ಈ ಬ್ಲಾಗ್ನ ಇಲ್ಲಿ ಎಂಡ್ ಮಾಡಕತ್ತೀವ್ರಿ. ಮತ್ತ ಮುಂದಿನ ವಿಡಿಯೋದೊಂದಿಗೆ ನಿಮ್ಗೆ ಸಿಗ್ತೀವ್ರಿ. ಅಲ್ಲಿವರೆಗೆ ನೀವು ಹಿಂಗ ನಮ್ಗೆ ನೋಡ್ಕೊಂತೀರಿ, ಕಾಯ್ಕೊಂತೀರಿ. ಟಾಟಾ, ಬೈ ಬೈ ರೀ.